ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು ಶಶಿಧರ್. ಎಂದಿನಂತೆ ಈ ಬೆಳಗು ಕೂಡ ಹಾಜರಾಗಿದೆ. ಇದು ನನ್ನ ಡಿಜಿಟಲ್ ವಾಹಿನಿ. ತಾವು ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ನಮಗೆ ಶ್ರೀರಕ್ಷೆ. ಕನ್ನಡ ಚಿತ್ರನಟ ಉಪೇಂದ್ರ ಅವರ ವಿರುದ್ಧ ಅಟ್ರಾಸಿಟಿ ಕೇಸ್ ದಾಖಲಾಗಿದೆ. ಒಂದಕ್ಕಿಂತ ಹೆಚ್ಚು. ಕೆಲವೆಡೆ ಅವರ ಹೇಳಿಕೆಯ ವಿರುದ್ಧ ಪ್ರತಿಭಟನೆಗಳು ಕೂಡ ನಡೀತಾ ಇವೆ. ಅಟ್ರಾಸಿಟಿ ಕೇಸ್ ಅಂದರೆ ತಮಗೆ ಗೊತ್ತಿರಬಹುದು, ಅದು ದಲಿತರ ಮೇಲಿನ ದೌರ್ಜನ್ಯಕ್ಕೆ ಸಂಬಂಧಪಟ್ಟಿದ್ದು. ಬಹುತೇಕ ಸಂದರ್ಭದಲ್ಲಿ ಜಾಮೀನು ಕೂಡ ಸಿಗದಿರುವಂಥ ಅಪರಾಧ ಅದು. ಸೊ ಇಂಥ ಒಂದು ಸ್ಥಿತಿಗೆ ಯಾಕೆ ಉಪೇಂದ್ರ ಸಿಕ್ಕಿಕೊಂಡ್ರು? ಮೊದಲನೇದಾಗಿ ಅವರು ಸಾಮಾಜಿಕ ಜಾಲತಾಣಗಳಲ್ಲಿ ಬಂದು ಆಡಿರುವ ಮಾತು, ಆ ಮಾತನ್ನು ನಾನಿಲ್ಲಿ ಪುನರುಚ್ಚರಿಸಲಾರೆ. ಅದು ಜಾತಿ ನಿಂದನೆ ಅನ್ನುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಅದು ಕೂಡ ದಲಿತರನ್ನು ಅವಹೇಳನಕಾರಿಯಾಗಿ ನೋಡಿದ್ದು ಮತ್ತು ಟೀಕಿಸಿದ್ದು. ಈ ಮಾತನ್ನು ಉಪೇಂದ್ರ ಅವರು ಗೊತ್ತಿದ್ದೇ ಆಡಲಿ, ಗೊತ್ತಿಲ್ಲದೆ ಆಡಲಿ, ಎರಡೂ ಅಪರಾಧವೇ. ಅವರು ಈ ಮಾತಿನ ಪರಿಣಾಮವನ್ನು, ಅರ್ಥವನ್ನು ತಿಳಿದುಕೊಂಡು ಆಡಿದ್ದರೆ ಅದು ಅವರ ಜಾತಿ ಶ್ರೇಷ್ಠತೆಯ ಮನಸ್ಥಿತಿಯಿಂದ ಬಂದದ್ದು. ನಾನೇ ಶ್ರೇಷ್ಠ, ನನ್ನ ಜಾತಿಯೇ ಶ್ರೇಷ್ಠ, ಉಳಿದದ್ದೆಲ್ಲ ಕನಿಷ್ಠ ಅನ್ನುವ ಮನಸ್ಥಿತಿಯಿಂದ ಬರುವಂಥದ್ದು. ಬಹುತೇಕ ಬ್ರಾಹ್ಮಣರಿಗೆ ಇಂತಹ ಒಂದು ಮನಸ್ಥಿತಿ ಇರುತ್ತೆ, ಒಂದು ಶ್ರೇಷ್ಠತೆಯ ವ್ಯಸನ ಇರುತ್ತೆ. ಆ ಶ್ರೇಷ್ಠತೆಯ ವ್ಯಸನ ಇತ್ತೀಚಿನ ವರ್ಷಗಳಲ್ಲಿ ಜಾಸ್ತಿಯಾಗಿದೆ. ಯಾಕೆಂದರೆ ಸಂಘ ಪರಿವಾರ ಪ್ರಾಬಲ್ಯಕ್ಕೆ ಬಂದ ಮೇಲೆ, ಅವರದೇ ಸರ್ಕಾರ ಬಂದ ಮೇಲೆ ಈ ಶ್ರೇಷ್ಠತೆಯ ವ್ಯಸನಿಗಳು ಮನುಷ್ಯ ವಿರೋಧಿಯಾದ ಮಾತುಗಳನ್ನು ಆಡೋದಕ್ಕೆ ಪ್ರಾರಂಭಿಸಿದ್ದಾರೆ. ಇನ್ನು ಸನ್ಮಾನ್ಯ ಉಪೇಂದ್ರ ಅವರು ಈ ಮಾತಿನ ಗಾಂಭೀರ್ಯವನ್ನು, ಇದರ ಪರಿಣಾಮವನ್ನು ತಿಳಿದುಕೊಳ್ಳದೆ ಆಡಿದರೆ, ಒಂದು ತಿಳಿದುಕೊಂಡು ಆಡುವುದು ಅದು ಅಪರಾಧ, ತಿಳಿದುಕೊಳ್ಳದೆ ಆಡಿದ್ರೂ ಅದು ಅಪರಾಧ. ಯಾಕೆಂದರೆ ಇಂತಹ ಒಬ್ಬ ನಟ ತಾನು ಆಡುವ ಮಾತಿನ ಪರಿಣಾಮ ಏನಾಗುತ್ತೆ, ಆ ಮಾತು ಏನನ್ನು ಧ್ವನಿಸುತ್ತೆ, ಏನನ್ನು ಹೇಳುತ್ತೆ ಅನ್ನೋದು ಅವರಿಗೆ ಅರ್ಥ ಆಗಿಲ್ಲ ಅಂತಂದರೆ ಅವರು ಅಯೋಗ್ಯರು ಅಂತಲೇ ಅರ್ಥ. ಈ ಕಾರಣದಿಂದ ಉಪೇಂದ್ರ ಆಡಿರುವ ಮಾತುಗಳೇನಿವೆ ಅದು ಅಕ್ಷಮ್ಯವಾದದ್ದು. ಅಕ್ಷಮ್ಯ ಅಂದರೆ ಕ್ಷಮಿಸುವುದಕ್ಕೆ ಸಾಧ್ಯ ಇಲ್ಲದಿರುವಂತಹದ್ದು. ಅವರ ಒಳಗಡೆ ಇರುವ ಅಹಂಕಾರ ಏನಿದೆ, ಅಹಂಕಾರದ ಒಂದು ಪ್ರದರ್ಶನ ಆಗಿದೆ. ಅದರ ಜೊತೆಗೆ ಈ ಜಾತಿ ವ್ಯವಸ್ಥೆಯನ್ನು ಪೋಷಿಸುವ ಮನಸ್ಥಿತಿ ಕೂಡ ಕಂಡು ಬರ್ತಾ ಇದೆ. ಇದಾದ ಮೇಲೆ ತಾವು ಏನು ಅಪ್ಲೋಡ್ ಮಾಡಿದ್ರು ಫೇಸ್ಬುಕ್ನಲ್ಲಿ, ಆ ಹೇಳಿಕೆ ಅದನ್ನು ಡಿಲೀಟ್ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ. ಆದರೆ ಅದು ಎಲ್ಲೆಡೆ ಬರ್ತಾ ಇದೆ. ಅದು ಡಿಲೀಟ್ ಮಾಡೋದ್ರಾಗಲಿ ಅದು ಇರೋದ್ರಿಂದ ಪರಿಣಾಮ ಆಗುತ್ತೆ ಅಂತ ನಾನು ಅಂದ್ಕೊಂಡಿಲ್ಲ. ಮಾತು ಆಡಿ ಆಗಿದೆ. ನಮ್ಮಲ್ಲಿ ಹೇಳ್ತಾರೆ, ಮಾತಾಡಿದ ಮೇಲೆ ಹೋಯಿತು, ಮುತ್ತೇನೋ ಆದಮೇಲೆ ಹೋಯಿತು. ಮಾತನ್ನು ಆಡಿ ಮುಗಿಸಿದ್ದಾರೆ. ಅದಾದ ಮೇಲೆ ಅವರು ತಮ್ಮ ಕಷ್ಟ ಸುಖವನ್ನು ಹೇಳ್ಕೊಂಡಿದ್ದಾರೆ. ನಾನು ತುಂಬ ಕಷ್ಟದಲ್ಲಿ ಬೆಳೆದವನು, ಬಂದವನು, ಸಾವನ್ನು ನೋವನ್ನು ಪ್ರತಿಯೊಂದನ್ನು ನಾನು ನೋಡಿದ್ದೇನೆ. ನಾನು ಅನ್ಯಾಯ ಈ ರೀತಿ ಮಾತನ್ನು ಆಡ್ತೀನಿ. ಒಂದು ರೀತಿಯ ಹಪಹಪಿಕೆ, ರಿಪೆಂಟೆನ್ಸು, ಡಿಫೆನ್ಸು ಎಲ್ಲ ಅವ್ರ ಮಾತಿನಲ್ಲಿದೆ. ನಾವು ಕಷ್ಟದಲ್ಲಿ ಬಂದಿದ್ದೀವಿ ಅನ್ನುವ ಒಂದೇ ಕಾರಣದಿಂದ ನಮ್ಮ ನಡವಳಿಕೆಗಳನ್ನೆಲ್ಲ ನಾವು ಡಿಫೆಂಡ್ ಮಾಡ್ಕೊಳಕ್ಕಾಗಲ್ಲ. ಪ್ರತಿಯೊಬ್ಬನ ಹಿಂದೆ ಒಂದು ಕಥೆ ಇರುತ್ತೆ. ಪ್ರತಿಯೊಬ್ಬನ ಹಿಂದೆ ಬಿಸಿ ನಿಗೂಢ ಸತ್ಯಗಳಿರ್ತವೆ. ಅಲ್ಲಿ ಕಷ್ಟ ಇರುತ್ತೆ, ನೋವಿರುತ್ತೆ, ಅಸಹಾಯಕತೆ ಇರುತ್ತೆ. ನಮ್ಮ ಬದುಕು ಅಂದರೆ ಹಾಗೇನೆ. ಆದರೆ ಅಂತಹ ಒಂದು ಬದುಕೇನಿದೆ, ಅದು ಬದುಕಿನ ಅನುಭವಗಳೇನಿವೆ, ಅದು ನಮಗೆ ಪಾಠ ಕಲಿಸ್ಬೇಕು. ನಾನು ಕಷ್ಟದಲ್ಲಿ ಬಂದಿದ್ದೇನೆ ಅನ್ನುವುದೇ ಎಕ್ಸ್ಕ್ಯೂಸ್ ಅಲ್ಲ. ಮತ್ತು ನಾನು ಕಷ್ಟದಲ್ಲಿ ಬದುಕಿದ್ದೇನೆ ಅನ್ನುವುದೇನಿದೆ ಅದು ಬೇರೆಯವರ ಕಷ್ಟವನ್ನು ಅರ್ಥ ಮಾಡಿಕೊಳ್ಳುವ ಒಂದು ಮನಸ್ಥಿತಿಗೆ ನಮ್ಮನ್ನು ತರಬೇಕು. ಅದು ಕೂಡ ಆದಂತೆ ಇಲ್ಲಿ ಕಾಣ್ತಾ ಇಲ್ಲ. ಅದರ ಜೊತೆಗೆ ಒಂದು ಬಹುತೇಕ ಉಪೇಂದ್ರ ಅವರ ಸಿನಿಮಾಗಳೇನಿವೆ ಅದನ್ನು ನಾನೆಂದು ಗಂಭೀರವಾಗಿ ಸಿನಿಮಾ ಅಂತ ಅಂದ್ಕೊಂಡಿಲ್ಲ. ಅದು ವಿಕೃತ ಕಲಾಕೃತಿಗಳು. ಅವರ ಸಿನಿಮಾದಲ್ಲಿ ಇರುವುದು ಹಿಂಸೆ ಮತ್ತು ವಿಕೃತ ಮನಸ್ಥಿತಿನೇ. ಅವರ ಬಹುತೇಕ ಸಿನಿಮಾಗಳು, ಅವರ ಡೈಲಾಗ್ಗಳು, ಅವರು ಸಿನಿಮಾಕ್ಕೆ ಆಯ್ಕೆ ಮಾಡಿಕೊಳ್ಳುವ ವಿಚಾರಗಳು, ಅದನ್ನು ಅವರು ನೆರೇಟ್ ಮಾಡುವ ರೀತಿ, ಇದೆಲ್ಲ ಕೂಡ ಅಪಾಯಕಾರಿಯಾಗ್ತದೆ. ಅವರ ಸಿನಿಮಾ ಏನಿದೆ ಅದು ಒಳ್ಳೆಯ ಪರಿಣಾಮವನ್ನು ಬೀರುವ ಸಾಧ್ಯತೆಯೂ ಕಡಿಮೆ, ಬೀರೇ ಇಲ್ಲ. ಯಾಕೆಂದರೆ ಒಂದು ಕಾಲದಲ್ಲಿ ನಾವೆಲ್ಲ ಸಿನಿಮಾ ನೋಡುವ ಕಾಲದಲ್ಲಿ ರಾಜ್ಕುಮಾರ್ ಅವರ ಸಿನಿಮಾ ಏನಿದೆ, ವಿಷ್ಣುವರ್ಧನ್ ಅವರ ಹಲವು ಸಿನಿಮಾಗಳು, ಆ ಸಿನಿಮಾಗಳೆಲ್ಲ ನಮಗೆ ಆಲೋಚನೆ ಮಾಡುವುದನ್ನು ಹತ್ತಾ ಇತ್ತು. ಲೇಟರ್ ಸ್ಟೇಜ್ನಲ್ಲಿ ಗಿರೀಶ್ ಕಾಸರವಳ್ಳಿ ಅವರಂಥ ಸಿನಿಮಾಗಳು, ವಿದೇಶಿ ಸಿನಿಮಾಗಳನ್ನೆಲ್ಲ ನೋಡ್ತಾ ಇದ್ದಾಗ, ಸೊ ಕುರೋಸೋವಾ ಅವರ ಸಿನಿಮಾಗಳು, ಆ ಸಿನಿಮಾಗಳನ್ನು ನಮ್ಮನ್ನು ಬೆಳೆಸಿವೆ. ಆದರೆ ಉಪೇಂದ್ರ ಅಂತವರ ಸಿನಿಮಾಗಳನ್ನು ನಿಮ್ಮನ್ನು ಹೆಚ್ಚು ಹೆಚ್ಚು ವಿಕೃತಗೊಳಿಸ್ತಾ ಹೋಗ್ತವೆ. ಅವರ ಸಿನಿಮಾಗಳೆಲ್ಲವೂ ಒಟ್ಟೆ ಅದರಲ್ಲಿ ನೋಡಬಹುದಾದ ಇಲ್ಲ, ಅದು ವಿಕೃತ ಮನಸ್ಥಿತಿಯ ವಿಜೃಂಭಣೆ. ಅಂದರೆ ಉಪೇಂದ್ರ ಒಳಗಡೆ ಒಂದು ಇಂತಹ ವಿಕೃತ ಮನಸ್ಥಿತಿ ಇದೆ. ನಮ್ಮ ಒಳಗಡೆ ವಿಕೃತ ಮನಸ್ಥಿತಿ ಇಲ್ಲದಿದ್ದರೆ ಅಂಥ ಸಿನಿಮಾವನ್ನು ತೆಗೆಯೋಕ್ಕಾಗಲ್ಲ. ಅವರ ಯಶಸ್ವಿ ಸಿನಿಮಾಗಳನ್ನು ನೀವು ನೋಡ್ತಾ ಹೋಗ್ಬೋದು. ಶಿವರಾಜ್ ಕುಮಾರನ್ನ ಹಾಕಿಕೊಂಡು ಓಂ ಮಾಡಿರುವ ಓಂ ಸಿನಿಮಾ ಆಗಲಿ, ಅಲ್ಲಿ ಇರುವ ಹಿಂಸೆಗಳನ್ನು ಗಮನಿಸಬೇಕು. ಅದಾದ ಮೇಲೆ ಅವರೇ ಮಾಡಿದ ಉಪೇಂದ್ರ ಸಿನಿಮಾ ಇರಬಹುದು. ಒಂದಕ್ಕಿಂತ ಒಂದು ಸಿನಿಮಾ ವಿಕೃತಿಗಳು, ಆ ಡೈಲಾಗ್ಗಳೆಲ್ಲ ಕೊಲ್ತಾ ಹೋಗ್ತವೆ. ಸೊ ಆದ್ದರಿಂದ ಅವರ ಇಡೀ ವ್ಯಕ್ತಿತ್ವ ಇರುವುದೇ ಹಾಗೆ. ಅದಕ್ಕೆ ಅವರು ನಾನು ಕಷ್ಟದಲ್ಲಿ ಬದುಕಿದ್ದೀನಿ, ಆದ್ದರಿಂದ ನಾನು ಇಂಥ ಸಿನಿಮಾ ತೆಗಿತೀನಿ ಅಂತ ಡಿಫೆಂಡ್ ಮಾಡ್ಕೊಳ್ಳೋಕ್ಕಾಗಲ್ಲ. ಅದು ಡಿಫೆನ್ಸ್ ಕೂಡ ಅಲ್ಲ. ಆದರೆ ಅಂಥ ಒಂದು ಡಿಫೆನ್ಸ್ಗೆ ಅವರು ಇಳಿದಿದ್ದಾರೆ, ದುಃಖವನ್ನು ತೋಡ್ಕೋತಿದ್ದಾರೆ. ಈಗ ಎಲ್ಲೋ ದುಃಖವನ್ನು, ತಮ್ಮ ಅಸಹಾಯಕತೆಯನ್ನು, ತಮ್ಮ ಇತಿಹಾಸವನ್ನು, ತಮ್ಮ ನೋವನ್ನು, ತಾವು ಸಾವನ್ನು ನೋಡಿದ್ದನ್ನು ಅವರು ಈಗ ಮಾರಾಟಕ್ಕೆ ಇಟ್ಟು ಸಿಂಪತಿ ಪಡಿತಾ ಇದ್ದಾರೆ ಅನ್ನೋದು. ಅದರ ಜೊತೆಗೆ ಅವರು ನಾನು ಕ್ಷಮೆ ಯಾಚನೆ ಮಾಡಿದ್ದೇನೆ ಅನ್ನೋ ಮಾತಾಡಿದ್ದಾರೆ. ಅವರು ಕ್ಷಮೆ ಯಾಚಿಸುವ ಮೂಲಕ ಅವರ ಮನಸ್ಥಿತಿ ಬದಲಾಗತ್ತೆ ಅಂತ ನಾನು ಅಂದ್ಕೊಂಡಿಲ್ಲ. ಅವರಿಗೆ ಶ್ರೇಷ್ಠತೆಯ ಭ್ರಮೆ ಏನಿದೆ ಅದು ಈ ಬ್ರಾಹ್ಮಣ ವಾತಾವರಣದಲ್ಲಿ ಬೆಳೆದ ಬಹಳಷ್ಟು ಜನರಿಗೆ ಆ ಶ್ರೇಷ್ಠತೆಯ ಭ್ರಮೆ ಇರುತ್ತೆ. ಸೊ ಆ ಶ್ರೇಷ್ಠತೆಯ ಭ್ರಮೆಯಲ್ಲಿ ಅವರು ಬೆಳೆದವರಾದ್ದರಿಂದ ಅವರು ಆ ಶ್ರೇಷ್ಠತೆ ಅವರ ಮನಸ್ಸಿನ ಒಳಗಡೆ ಇದೆ, ಅವರ ಸುಪ್ತ ಪ್ರಜ್ಞೆಯಲ್ಲಿದೆ, ಅದು ಈಗ ಪ್ರಕಟಗೊಂಡಿದೆ. ಸೊ ಆದ್ದರಿಂದ ಅವರು ಈಗ ಕ್ಷಮೆ ಕೇಳಿದ ತಕ್ಷಣ ಅವರ ಮನಸ್ಸು ಬದಲಾಗುತ್ತೆ, ಅವರು ಈ ದೇಶದಲ್ಲಿ ಸಂವಿಧಾನ ಅನ್ನೋದು ಬಹಳ ಮುಖ್ಯ ಅನ್ನುವ ಮನಸ್ಥಿತಿಗೆ ಬರ್ತಾರೆ ಅಂತ ನನಗೆ ಅನಿಸಲ್ಲ. ಅದರ ಜೊತೆಗೆ ಬಹುತೇಕ ದಲಿತ ನಾಯಕರುಗಳು ಈ ಬಗ್ಗೆ ವ್ಯಕ್ತಪಡಿಸಿರುವ ಪ್ರತಿರೋಧ, ಪ್ರತಿಭಟನೆ ಹಾಗೂ ಪೊಲೀಸರಿಗೆ ನೀಡಿದ ದೂರು, ಇದನ್ನು ಒಂದು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗಬೇಕು ಅನ್ನೋದಕ್ಕೆ ನನ್ನ ವಿರೋಧ ಇಲ್ಲ. ಆದರೆ ಇದರಿಂದನೂ ಉಪೇಂದ್ರ ಬದಲಾಗುತ್ತಾರೆ ಅನ್ನುವ ನಂಬಿಕೆ ನನಗಿಲ್ಲ. ದಲಿತರ ಬಗ್ಗೆ ಅವರಿಗಿರುವ ಮನಸ್ಥಿತಿ ಏನಿದೆ ಅದು ಬದಲಾಗತ್ತೆ ಅಂತ ನಂಬುವವನು ನಾನಲ್ಲ. ಆ ಮನಸ್ಥಿತಿ ಹಾಗೆ ಇರುತ್ತೆ. ಇನ್ನು ಅವರು ಇನ್ನೊಂದು ಮಾತನ್ನು ಕೇಳಿದ್ದಾರೆ, ನಾನು ಕ್ಷಮೆ ಯಾಚಿಸಿದ್ದೇನೆ, ಕ್ಷಮೆ ಯಾಚಿಸಿದ ಮೇಲೂ ಈ ವಿಚಾರವನ್ನು ಎಳೆದುಕೊಂಡು ಹೋಗೋದು ಸರಿನಾ, ನನಗೆ ಕ್ಷಮೆ ಇಲ್ವಾ ಅಂತ. ಈ ವಿಚಾರದಲ್ಲಿ ಇದನ್ನು ಕ್ಷಮಿಸಬೇಕೋ ಬೇಡವೋ ಅನ್ನುವ ತೀರ್ಮಾನ ತೆಗೆದುಕೊಳ್ಳಬೇಕಾದವರು ದಲಿತ ಸಮುದಾಯದವರು, ಬೇರೆಯವರ ಅಲ್ವೇ ಅಲ್ಲ. ಬೇರೆಯವರಿಗೆ ಆ ಅಧಿಕಾರ ಕೂಡ ಇಲ್ಲ ಅಲ್ವಾ. ಈ ಪ್ರಕರಣವನ್ನು ಮುಂದುವರಿಸಬೇಕೆ, ಅವರು ಕ್ಷಮೆ ಕೇಳಿದ ಮೇಲೆ ಅವರನ್ನು ಕ್ಷಮಿಸಿ ಬಿಡಬೇಕೆ ಬೇಡವೇ, ದಲಿತ ಸಮುದಾಯ ತೀರ್ಮಾನ ತೆಗೆದುಕೋಬೇಕು. ಆದರೆ ಈ ನಡುವೆ ಒಂದು ನಾನೆಲ್ಲೋ ನೋಡಿದೆ, ಅವರ ಉಪೇಂದ್ರ ಅವರ ಮಗಳ ಫೋಟೋವನ್ನು ಹಾಕ್ಬಿಟ್ಟೇನೋ ಟ್ರೋಲ್ ಮಾಡಲಾಗ್ತಾ ಇದೆಯಂತೆ. ಇಂಥದ್ದನ್ನು ಮಾಡಿಕೊಡೋದು. ಈ ಟಾರ್ಗೆಟ್ ಆಗಬೇಕಾದವರು ಉಪೇಂದ್ರ ಅವರೇ ಹೊರತು ಉಪೇಂದ್ರ ಹೆಂಡತಿಯ ಮಗಳು ಅಲ್ಲ. ಇಡೀ ಕುಟುಂಬವನ್ನು ಟಾರ್ಗೆಟ್ ಮಾಡುವುದು, ಆ ಫೋಟೋಗಳನ್ನು ಹಾಕುವುದು, ಇದು ವಿಕೃತಿಯ ಲಕ್ಷಣ. ಉಪೇಂದ್ರ ಇಂತಹ ವಿಕೃತಿಯನ್ನು ಪ್ರದರ್ಶಿಸಿದ್ದಾರೆ ಅನ್ನುವ ಕಾರಣಕ್ಕಾಗಿ ದಲಿತರು ಕೂಡ ಇಂತಹ ವಿಕೃತಿಯನ್ನು ಪ್ರದರ್ಶಿಸಕೂಡದು. ದಲಿತ ನಾಯಕರೆಲ್ಲ ಕುಳಿತು ಈ ಬಗ್ಗೆ ಆಲೋಚನೆ ಮಾಡಲಿ. ಆದರೆ ಈ ಜಾತೀಯತೆ ವಿಜೃಂಭಿಸುವ ಈ ಸಮಾಜದಲ್ಲಿ ಇಂತಹ ಮನಸ್ಥಿತಿಯನ್ನು ಹೋಗಲಾಡಿಸುವುದಕ್ಕೆ ಏನು ಮಾಡಬೇಕು ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ. ಬ್ರಾಹ್ಮಣರ ಮೇಲ್ಜಾತಿಗಳ ಈ ಶ್ರೇಷ್ಠತೆಯ ಸೌಧ ಕುಸಿಯಬೇಕಾಗಿದೆ. ಅದು ಮನಃಪರಿವರ್ತನೆಯಿಂದ ಮಾತ್ರ ಸಾಧ್ಯ. ಅವರ ಮನಸ್ಸುಗಳು ಬದಲಾಗಬೇಕು. ಅವರ ಮನಸ್ಸುಗಳು ಎಷ್ಟರ ಮಟ್ಟಿಗೆ ಬದಲಾಗುತ್ತೆ ಅನ್ನುವ ನಂಬಿಕೆ ಕೂಡ ನನಗೆ ಇಲ್ಲ. ಆದರೆ ಅಂತಹ ಒಂದು ಯತ್ನ ನಡಿಬೇಕಾಗಿದೆ. ಅದು ಒಟ್ಟಾರೆಯಾಗಿ ದಲಿತ ಸಮುದಾಯದ ಬಗ್ಗೆ ಇರುವ ಈ ಮನಸ್ಥಿತಿ ಬದಲಾವಣೆಗೆ ಏನು ಮಾಡಬೇಕು? ಈ ದೇಶದಲ್ಲಿ ಇಂಥ ಅದ್ಭುತವಾದ ಸಂವಿಧಾನ ಬಂದ ಮೇಲೂ ಕೂಡ ಈ ಜನ ಬದಲಾಗಿಲ್ಲ. ಆಲೋಚಿಸಿ, ಬದಲಾಗಿಲ್ಲ. ಅವರು ಬದಲಾಗುತ್ತಾರೆ ಅಂತ ಹೇಳುವುದಕ್ಕೂ ಸಾಧ್ಯ ಇಲ್ಲ. ಅದು ಮೇಲುಗಡೆ ಮುಖವಾಡವನ್ನು ಧರಿಸಿ ಇರುವವರು ಕೆಲವೊಮ್ಮೆ ಅವರಿಗೆ ಗೊತ್ತಿಲ್ಲದ ಹಾಗೆ ಅನಾವರಣಗೊಳ್ತಾ ಹೋಗ್ತಾರೆ, ನಗ್ನರಾಗ್ತಾ ಹೋಗ್ತಾರೆ. ಈಗ ಉಪೇಂದ್ರ ನಗ್ನರಾಗಿದ್ದಾರೆ.
ಅವರ ಪ್ರಜಾಕೀಯ ಇನ್ನೊಂದು ಎಲ್ಲವೂ ಕೂಡ ನಾಟಕ ಅನ್ನಿಸತೊಡಗಿದೆ. ಅವರ ಹೇಳಿಕೆಗಳೇನಿವೆ, ಆ ಹೇಳಿಕೆಗಳಿಗೆ ಯಾವುದೇ ಸತ್ವ ಬೆಲೆ ಇಲ್ಲ ಅಂತ ಅನ್ನಿಸ್ತೊಡಗಿದೆ. ಆದರೆ ಈ ಘಟನೆ ಉಪೇಂದ್ರ ಅವರನ್ನು ಬದಲಿಸಬೇಕಾಗಿದೆ. ಉಪೇಂದ್ರ ಅಂಥವರ ಮನಸ್ಥಿತಿಯನ್ನು ಬದಲಿಸಬೇಕಾಗಿದೆ. ಈ ಮನಸ್ಥಿತಿ ಬದಲಿಸುವುದಕ್ಕೆ ಏನು ಮಾಡಬೇಕು ಅನ್ನುವುದು ಸಮಾಜದಲ್ಲಿ ಚರ್ಚೆ ನಡೀಬೇಕು. ಮನಸ್ಥಿತಿ ಬದಲಾಗದೆ ಏನು ಮಾಡೋದಕ್ಕಾಗಲ್ಲ. ಉಪೇಂದ್ರ ಅವರು ಈ ಪ್ರಕರಣದಲ್ಲಿ ತಪ್ಪಿತಸ್ಥರಾಗಿದ್ದಾರೆ. ಅವರನ್ನು ಜೈಲಿಗೆ ಕಳಿಸಬೇಕು ಅನ್ನುವ ತೀರ್ಮಾನಕ್ಕೆ ದಲಿತರು ಬಂದರೆ ಕಳಿಸಬೇಕು. ಆದರೆ ಅದನ್ನು ಕಳಿಸುವ ಮೂಲಕ ಅವರು ಪರಪರಾಗ್ರಹಾರಕ್ಕೋ ಇನ್ನೆಲ್ಲಿಯೂ ಹೋಗುವ ಮೂಲಕ ಅವರ ಮನಸ್ಥಿತಿ ಬದಲಾಗುತ್ತಾ? ಇದು ಮುಖ್ಯವಾದ ಪ್ರಶ್ನೆ. ಅಂದರೆ ಈ ಜಾತಿ ಶ್ರೇಷ್ಠತೆ ಮತ್ತು ಸಂಘರ್ಷ ಇರುತ್ತಲ್ಲ, ಇದಕ್ಕೆರಡಕ್ಕೂ ಒಂದಕ್ಕೊಂದು ಅಂತರ್ ಸಂಬಂಧ ಇದೆ. ಶ್ರೇಷ್ಠತೆಯ ವ್ಯಸನಿಗಳು ಸಂಘರ್ಷದ ದಾರಿಯನ್ನು ಹಿಡಿತಾರೆ. ತಮ್ಮ ತಮ್ಮ ಶ್ರೇಷ್ಠತೆಯನ್ನು ಉಳಿಸಿಕೊಳ್ಳುವುದಕ್ಕಾಗಿ ಅವರು ಯತ್ನ ಮಾಡ್ತಾರೆ. ಇವರನ್ನು ಬದಲಿಸಬೇಕಾಗಿದೆ. ಆದರೆ ಜಗತ್ತಿನಲ್ಲಿ ಶಾಶ್ವತವಾದದ್ದು ಬದಲಾವಣೆ ಒಂದೇ. ಆ ಬದಲಾವಣೆಗಾಗಿ ನಾವು ನಿರೀಕ್ಷಿಸಬೇಕಾಗಿದೆ. ಆ ಬದಲಾವಣೆ ಆಗಬೇಕಾಗಿದೆ. ಅದು ಹೇಗೆ? ಆ ಪ್ರಶ್ನೆಗೆ ಉತ್ತರ ನನ್ನ ಬಳಿ ಇಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ತಮ್ಮ ಬಳಿ ಬರ್ತೀನಿ, ಮಾತಾಡ್ತೀನಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ನನ್ನನ್ನು ಕೈ ಹಿಡಿದು ಮುನ್ನಡೆಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.